ಏನು ನೋಡ್ತಿದ್ರಲ್ಲ, ಈ ಎಲ್ಲ ಒಂದು ಟ್ರ್ಯಾಕ್ಟ್ರು ಏನು ಅಗ್ರಿಕಲ್ಚರ್ ಟ್ರ್ಯಾಕ್ಟ್ರು ನಿಮಗೆ ಕಡಿಮೆ ಬೆಲೆಯಲ್ಲಿ ಎಲ್ಲಿ ಸಿಗುತ್ತೆ ಅಂತ ಹೇಳಿದರೆ ಶ್ರಮಜೀವಿ ಆಟೋ ಕನ್ಸಲ್ಟಿಂಗ್ ಅಂತೇಳಿ. ಇದು ಬಂದುಬಿಟ್ಟು ನಿಮಗೆ ಪ್ಲೇಸು ಇಂಟರ್ನ್ಯಾಷನಲ್ ಹೋಟೆಲ್ ಏನಿದೆ ಬ್ಯಾಕಲ್ಲಿ ಬರ್ತಕ್ಕಂಥದ್ದು. ಹಾಗೆ ಇಲ್ಲಿ ರಿಲಯನ್ಸ್ ಡಿಜಿಟಲ್ ಏನಂತಿದೆ, ರಿಲಯನ್ಸ್ ಡಿಜಿಟಲ್ ಆಪೋಸಿಟ್ಟು ನೀವು ಇಲ್ಲಿ ಈ ಒಂದು ಶೋರೂಮ್ನ ವಿಸಿಟ್ ಮಾಡ್ಬೋದು. ಇಲ್ಲಿ ಬಂದರೆ ಎಲ್ಲ ರೀತಿಯ ಟ್ರ್ಯಾಕ್ಟ್ರು ನೀವು ಇಲ್ಲಿ ನೋಡ್ಬೋದು. ಹಾಗೆ ಕನ್ಸೆಷನಲ್ಲೂ ಕೂಡ ನಿಮ್ಗೆ ಟ್ರ್ಯಾಕ್ಟ್ರ್ ಸಿಗುತ್ತೆ. ಇಲ್ಲಿದಾವಲ್ಲ ಎಲ್ಲ ಟ್ರ್ಯಾಕ್ಟ್ರು, ಸೋನಾಲಿಕಾ ಆಗಿರ್ಬೋದು, ಸೋನಾಲಿಕಾ ಇಲ್ಲೊಂದಿದೆ D I forty two R X ಅಂತೇಳಿ ಇದು ಕೂಡ ಇದೆ. ಹಾಗೆ ಇಲ್ಲಿ ಸಾಲಿಸಲ್ಲಿ ಇದು ಅಗ್ರಿಕಲ್ಚರ್ಗೆ ಒಂದು ದೊಡ್ಡ ಗಾಡಿನ ಹೌದು, ಕಮರ್ಷಿಯಲ್ ಆಗು ಯೂಸ್ ಮಾಡ್ಬೋದು. ನೀವು ಕಮರ್ಷಿಯಲ್ ಬೇಕಂದ್ರೆ ಕಮರ್ಷಿಯಲಿ ಕನ್ವರ್ಟ್ ಕೂಡ ಮಾಡ್ಕೋಬೋದು. ಹಾಗೆ ಈ ಕಡೆ ಬಂದುಬಿಟ್ರೆ ನೀವು ನೋಡ್ಬೋದು, ಇಲ್ಲಿ ಕುಬೋಟೋ ಕುಬೋಟೋ ಟ್ರ್ಯಾಕ್ಟರ್ ಕೂಡ ಇದೆ. M U four five zero ಅಂತೇಳಿ ಒನ್ನು ಈ ಟ್ರ್ಯಾಕ್ಟ್ರ್ ಕೂಡ ಸಿಗುತ್ತೆ. ಹಾಗೆ ರೈತ ಮಿತ್ರ ಅಂತ ಏನು ಹೇಳ್ತೀವಲ್ಲ, ರೈತ ಮಿತ್ರ Mahindra tractor, Mahindra tractor five seven five D I X P plus ಅಂತೇಳಿ ಮಹೀಂದ್ರ ಟ್ರ್ಯಾಕ್ಟ್ರು ಕೂಡ ಇದೆ. ಆ ಕಡೆ ನೋಡಿದರೆ ಪವರ್ ಟ್ರ್ಯಾಕ್ ಆ ಟ್ರ್ಯಾಕ್ಟ್ರು ಕೂಡ ಸಿಗುತ್ತೆ. ಸೋನಾಲಿಕಾದಲ್ಲಿ ಸುಮಾರು ಗಾಡಿ ಇದ್ದಾವೆ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ ಹೊಸ ಬ್ರ್ಯಾಂಡ್ ಅಂದರೆ two thousand twenty two model John Deere fifty forty five ಅಂದರೆ five zero four five D ಈ ಗಾಡಿ ಕೂಡ ಇದೆ. ಇದು ಹೊಸ ಟ್ರ್ಯಾಕ್ಟ್ರು. ಆ ಕಡೆ ನೋಡಿದರೆ ಐಚರ್ ಟ್ರ್ಯಾಕ್ಟ್ರು ಕೂಡ ಇದ್ದಾವೆ. ಈ ರೀತಿ ಎಲ್ಲ ಟ್ರ್ಯಾಕ್ಟ್ರುಗಳು ಇದ್ದಾವೆ. ಹಾಗೆ ಇಲ್ಲಿ ಶೋರೂಮ್ ಓನರ್ ಕೂಡ ಇದ್ದಾರೆ. ಆ ಶೋರೂಮ್ ಓನರ್ ಟ್ರ್ಯಾಕ್ಟರ್ ಒಂದು ಡೀಟೇಲ್ಸ್ನ ಕೇಳಿ ನಿಮಗೆ ಒಂದು ಸಂಪೂರ್ಣವಾಗಿ ಡೀಟೇಲ್ಸ್ನ ಕೊಡ್ತೀನಿ.
ಅಂತಂದೇಳಿ ಫೋರ್ ಫೈವ್ ಜೀರೋ ಒನ್ ಅಂತೇಳಿ ಎರಡು ಸಾವಿರದ ಇಪ್ಪತ್ತೊಂದು. ಇದು ನೋಡಿ ಸರ್, ಶೋರೂಮ್ ಕಂಡೀಷನ್ ಇದೆ. ನಿಮಗೆ ಒಂದು ಐದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ತೀವಿ. ಒಂದು ಐದು ಲಕ್ಷದ ಆಜು ಬಾಜು ಬಂದರೆ ಕೊಡ್ತೀನಿ. ಲೋನ್ ಬೇಕು ನಾನೇ ಮಾಡಿಸ್ಕೊಡ್ತೀನಿ. ಗಾಡಿ ಮಾತ್ರ ಸಾವಿರ ಚಿಲ್ಲರೆ ಓಡಿದೆ, ಸಾವಿರ ಚಿಲ್ಲರೆ ಗಂಟೆ ರನ್ನಿಂಗ್ ಆಗಿದೆ ಗಾಡಿ ಮಾತ್ರ. ಶೋರೂಮ್ ಕಂಡೀಷನ್ ಇದೆ. ಬನ್ನಿ, ಇನ್ನು ಪ್ರತಿಯೊಂದು ನೋಡ್ರಿ. ಮಹೇಂದ್ರ ಬಂದ್ಬಿಟ್ಟು five seven five D A X P plus ಅಂತಂದೇಳಿ ಇದು ಬಂದ್ಬಿಟ್ಟು ಶೋರೂಮ್ ಕಂಡೀಷನ್ ಟೈರ್. ಆಮೇಲೆ ಗಾಡಿ ನೋಡ್ರಿ, ಟ್ರಯಲ್ ನೋಡ್ರಿ, ನಿಮ್ಗೆ ಇಷ್ಟ ಆತಪ್ಪ ಅಂದ್ರೆ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಮಾಡಿಸ್ಕೊಡೋ ಜಾಗ ನಂದು. ಮತ್ತೆ ಬೇರೆ ವೆಹಿಕಲ್ ತೋರಿಸ್ತೀನಿ ಬರ್ರಿ. ಪ್ರತಿಯೊಂದು ವೆಹಿಕಲ್ ನಿಮಗೆಲ್ಲ ಹೇಳ್ಕೊಂತ ಬರ್ತೀನಿ, ನೋಡ್ಕೊಳ್ರಿ ಒಂದು ಟೈಮ್. ಸರ್, ಇದು ಎರಡು ಸಾವಿರದ ಇಪ್ಪತ್ತೆರಡು ಇದು Sonalika thirty five R X ಅಂತಂದೇಳಿ ಎರಡು ಸಾವಿರದ ಇಪ್ಪತ್ತೆರಡು ಗಾಡಿ showroom piece, showroom condition try ನೋಡ್ಕೊಳ್ರಿ sir. ನಾಲ್ಕು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಹೇಳ್ತೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. Sonalika D A forty two R X ಅಂತಂದೇಳಿ ಎರಡು ಸಾವಿರದ ಇಪ್ಪತ್ತೊಂದು, ಇದು ನಾಲ್ಕು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಹೇಳ್ತೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಹಲೋ ನಮಸ್ತೆ, ದಾವಣಗೆರೆ ಶ್ರಮಜೀವಿ ಆಟೋ ಕನ್ಸಲ್ಟಿಂಗ್ ಅಂತಂದೇಳಿ ದಾವಣಗೆರೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಹರಾಜು ಮೇಳ ಅಂತಂದು ಶುರು ಮಾಡಿರೋದು. ಆಮೇಲೆ ಪ್ರತಿ ತಿಂಗಳು ಒಂದನೇ ತಾರೀಕು ಮತ್ತು ಹದಿನೈದನೇ ತಾರೀಕು ತಿಂಗಳಲ್ಲಿ ಎರಡು ಟೈಮ್ ಹರಾಜು ಮೇಳ ಅಂತ ಮಾಡ್ತೀನಿ. ನಮ್ಮಲ್ಲಿ ಪ್ರತಿ ತಿಂಗಳು ಒಂದನೇ ತಾರೀಕು ಹದಿನೈದು ತಾರೀಕು ಯಾವ ಥರ ಗಾಡಿ ಸಿಗುತ್ತೆ ನಿಮಗೆ ಅಂದರೆ, ಟ್ರ್ಯಾಕ್ಟ್ರ್ ಅಂದರೆ ಟ್ರ್ಯಾಕ್ಟರ್ ಒಳಗಡೆ ನಿಮಗೆ ಯಾವ ಥರ ಬೇಕು ಪ್ರತಿಯೊಂದು ಎಲ್ಲ ಮಾಡಲ್ ಗಾಡಿನೇ ಸಿಗುತ್ತೆ ನಿಮಗೆ. ಐಚರ್ ಆಯ್ತು, ಜಾಂಡೀರ್ ಆಯ್ತು, ಸೋನಾಲಿಕಾ ಆಯ್ತು, ಮಹೇಂದ್ರ ಆಯ್ತು, ಕುಬುಟ ಆಯ್ತು, ಪ್ರತಿಯೊಂದು ವೆಹಿಕಲ್ ಟ್ರ್ಯಾಕ್ಟರ್ ಸಿಗುತ್ತೆ. ಮತ್ತೆ ಟ್ರ್ಯಾಕ್ಟರ್ ಬಿಟ್ಟು ನಿಮ್ಮ ಮತ್ತೆ ಕಮರ್ಷಿಯಲ್ ವೆಹಿಕಲ್ ಬಂದ್ರಪ್ಪ ಅಂದರೆ ಟಾಟಾ ಎ ಸಿ, ದೋಸ್ತು, ಬೊಲೆರೋ ಪಿಕಪ್, ಬೊಲೆರೋ ಟ್ರಕ್. ಸಾವಿರದ ಇಪ್ಪತ್ತೆರಡು ಇದು ಫ್ರೆಶ್ ಡಾಕ್ಯುಮೆಂಟ್ ಆಗುತ್ತೆ, ನಾಲ್ಕು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಆಗುತ್ತೆ. ಐಚರ್ ಎರಡು ಸಾವಿರದ ಇಪ್ಪತ್ತೆರಡರ ಮಾಡಲು. ಇದು ಬಂದ್ಬಿಟ್ಟು ತ್ರೀ ಏಟ್ ಜೀರೋ ಅಂತಂದೇಳಿ three eight zero Eicher company ಇದು ಎರಡು ಸಾವಿರದ ಇಪ್ಪತ್ತೆರಡು, ಒಂದು ನಾಲ್ಕು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಕೊಡ್ತೀನಿ ಇದು.
Three eight zero
ಅದೇ ಸರ್ ನಿಮ್ಮ ಡಾಕ್ಯುಮೆಂಟ್ ಸಿವಿಲ್ ಓಕೆ ಆಯ್ತಪ್ಪ ಅಂತಂದ್ರೆ Aadhaar card, PAN card, D L ಈ ಮೂರು ಪೇಪರ್ ರೆಡಿ ಇತ್ತಪ್ಪ ಅಂದ್ರೆ ಮೂರಿಂದ ನಾಲ್ಕು ದಿವಸ ಲೋನ್ ಮಾಡಿಸ್ಕೊಳ್ಳೋ ಜವಾಬ್ದಾರಿ ನಂದು. John Deere five zero four five ಅಂತಂದೇಳಿ ಅವ್ರು ಇಪ್ಪತ್ತೆರಡರ ಮಾಡಲು, ನೂರ ಎಂಬತ್ತು ಗಂಟೆ ಓಡಿದೆ, ಸೆಕೆಂಡ್ ಓನರ್ ಗಾಡಿ. ಏಳು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ತೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಲೋನ್ ಬೇಕಂದ್ರೆ ಲೋನ್ ಮಾಡಿಸ್ಕೊಡ್ತೀವಿ. ಸೋಲಿಸ್ ಅಂತಂದೇಳಿ ಫೈವ್ ಜೀರೋ ಒನ್ ಫೈವ್ ಎರಡು ಸಾವಿರದ ಇಪ್ಪತ್ತೊಂದು, ಸಾವಿರ ಗಂಟೆ ಓಡಿದೆ, ಸೆಕೆಂಡ್ ಓನರ್ ಗಾಡಿ. ಐದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ತೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಅಂದ್ರೆ ಕೊಡ್ತೀವಿ. ಲೋನ್ ಬೇಕು ನಾನೇ ಮಾಡಿಸ್ಕೊಡ್ತೀನಿ.
Thank you so much friends. ಎಲ್ಲ ವೆಹಿಕಲ್ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ದೀನಿ. ಇನ್ನೂ ಹೆಚ್ಚಿನ ವೆಹಿಕಲ್ನ ಡೀಟೇಲ್ಸ್ನ ನಿಮಗೆ ಕಂಟಿನ್ಯೂ ಕೊಡ್ತಾ ಬರ್ತೀನಿ. Thank you, thank you so much, bye.